ವೀಕ್ಷಕರೇ, ಉತ್ತರ ಕರ್ನಾಟಕದ ಕಲಾವಿದರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಮಸ್ ಆಗಿರುವ ನಟರು. ಹಾಗಾದರೆ ಇವರೆಲ್ಲ ಯಾವ ಯಾವ ಊರು, ಯಾವ ಯಾವ ಸಮುದಾಯದವರು, ಇವರಿಗೆ ಯೂಟ್ಯೂಬ್ನಿಂದ ಮತ್ತು ಆರ್ಕೆಸ್ಟ್ರಾದಿಂದ ಬರುವ ದುಡ್ಡು ಎಷ್ಟು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. mallujamakandi. ವೀಕ್ಷಕರೇ, ಮಲ್ಲು ಜಮಖಂಡಿಯವರು ಮೂಲತಃ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನವರು. ಆದರೆ ಅವರ ತಂದೆ ನಿಧನರಾದ ಕಾರಣ ತಾಯಿಯ ತವರು ಮನೆಯಾದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಗೆ ಬಂದು ನೆಲೆಯೂರಿದರು. ನಂತರ ಕಟಿಂಗ್ ಶಾಪ್ನಲ್ಲಿ ಕೆಲಸ ಮಾಡುತ್ತಾ ಟಿಕ್ ಟಾಕ್ ಮಾಡಿ ಫೇಮಸ್ ಆದರು. ನಂತರ ಯೂಟ್ಯೂಬ್ಗೆ ಬಂದರು, ಶಾರ್ಟ್ ಫಿಲ್ಮ್ ಮಾಡುತ್ತಾ ಫೇಮಸ್ ಆದರು. ಸದ್ಯ ಈಗ ಇವರಿಗೆ ಯೂಟ್ಯೂಬ್ನಿಂದ ಐದು ಲಕ್ಷದವರೆಗೆ ಹಣ ಬರುತ್ತೆ. ಇದಲ್ಲದೆ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿಗೆ ಹೋದರೆ ಮೂವತ್ತು ಸಾವಿರದವರೆಗೆ ಚಾರ್ಜ್ ಮಾಡ್ತಾರೆ. ಇದಲ್ಲದೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಗಳಿಂದಲೂ ಲಕ್ಷಾಂತರ ರೂಪಾಯಿ ಗಳಿಸ್ತಾರೆ. ಇವರ ಮೂಲ ಹೆಸರು ಮಲ್ಲಿಕಾರ್ಜುನ್. ಇವರದ್ದು ಲಿಂಗಾಯತ ಸಮುದಾಯ. mukaleppa. ಧಾರವಾಡ ಜಿಲ್ಲೆಯ ಶಾರ್ಟ್ ಫಿಲ್ಮ್ ಖ್ಯಾತಿಯ ಮುಕಳೆಪ್ಪರವರ ಮೂಲ ಹೆಸರು ಖ್ವಾಜಾ. ಇವರದ್ದು ಮುಸ್ಲಿಂ ಸಮುದಾಯ. ಇವರು ಟಿಕ್ ಟಾಕ್ನಿಂದ ಫೇಮಸ್ ಆಗಿ ನಂತರ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಿಂದಲೂ ಸಿಕ್ಕಾಪಟ್ಟೆ ಫೇಮಸ್ ಆದರು. ಇವರ ಯೂಟ್ಯೂಬ್ ವಿಡಿಯೋಗಳಿಗಾಗಿ ಲಕ್ಷಾಂತರ ಜನ ಕಾಯ್ತಾ ಇರ್ತಾರೆ. ಇವರಿಗೆ ಯೂಟ್ಯೂಬಿಂದ ನಾಲ್ಕು ಲಕ್ಷದವರೆಗೆ ಹಣ ಬರುತ್ತೆ. ಇದರ ಜೊತೆಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ಗಳಿಂದಲೂ ಲಕ್ಷಾಂತರ ರೂಪಾಯಿ ಹಣ ಪಡೀತಾರೆ. ಇವರು ಯಾವ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿಗೂ ಹೋಗುವುದಿಲ್ಲ. ಒಂದು ವೇಳೆ ಹೋದರೆ ಇಪ್ಪತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. shivaputrayasharadha. ವೀಕ್ಷಕರೇ, ಶಿವಪುತ್ರರವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನವರು. ಇವರು ಕೂಡ ಟಿಕ್ ಟಾಕ್ನಿಂದ ಫೇಮಸ್ ಆದವರು. ಯೂಟ್ಯೂಬ್ನಲ್ಲಿ ಶಾರ್ಟ್ ಫಿಲ್ಮ್ ಮಾಡುತ್ತಾ ಪ್ರಸಿದ್ಧಿಯಾದವರು. ಸದ್ಯ ಇವರು ಯೂಟ್ಯೂಬ್ನಿಂದ ನಾಲ್ಕರಿಂದ ಐದು ಲಕ್ಷದವರೆಗೆ ಹಣ ಪಡಿತಾರೆ. ಇದಲ್ಲದೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಿಂದಲೂ ಲಕ್ಷಾಂತರ ರೂಪಾಯಿ ಹಣ ಪಡಿತಾರೆ. ಇದರ ಜೊತೆಗೆ ಇವರು ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿಗೆ ಹೋದರೆ ಇಪ್ಪತ್ತರಿಂದ ಮೂವತ್ತು ಸಾವಿರದವರೆಗೆ ಹಣ ಪಡಿತಾರೆ. ಮಲ್ಯ ಬಾಗಲಕೋಟೆ. ಸ್ನೇಹಿತರೆ, ಇವರ ಮೂಲ ಹೆಸರು ಮಲ್ಲಯ್ಯ. ಇವರು ಬಾಗಲಕೋಟೆ ಜಿಲ್ಲೆಯವರು. ಇವರು ಸೋಷಿಯಲ್ ಮೀಡಿಯಾಗೆ ಬರೋದಕ್ಕಿಂತ ಮೊದಲು ಶುಗರ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ನಂತರ ಇವರು ಯೂಟ್ಯೂಬ್ಗೆ ಬಂದು ಶಾರ್ಟ್ ಫಿಲ್ಮ್ ಮೂಲಕ ಫೇಮಸ್ ಆದವರು. ಇವರಿಗೆ ಯೂಟ್ಯೂಬ್ನಿಂದ ತಿಂಗಳಿಗೆ ಒಂದು ಲಕ್ಷಕ್ಕಿಂತ ಅಧಿಕ ಹಣ ಬರುತ್ತೆ. ಇದಲ್ಲದೆ ಇವರು ಆರ್ಕೆಸ್ಟ್ರಾಗಳಿಗೆ ಹೋದರೆ ಒಂದು ದಿನದ ಆರ್ಕೆಸ್ಟ್ರಾಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಪಡೀತಾರೆ. lapangaraaja. ವೀಕ್ಷಕರೇ, lapangaraaja ಅವರು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನವರು. ಇವರ ಮೂಲ ಹೆಸರು ರಾಜಾ ಸಾಬ್. ಇವರದ್ದು ಮುಸ್ಲಿಂ ಸಮುದಾಯ.
ಇವರು ಯೂಟ್ಯೂಬ್ಗೆ ಬರೋದಕ್ಕಿಂತ ಮುಂಚೆ ಗಾರೆ ಕೆಲಸ ಮಾಡುತ್ತಿದ್ದರು. ಶಾರ್ಟ್ ಫಿಲ್ಮ್ ಮೂಲಕ ಫೇಮಸ್ ಆದರು. ಇವರಿಗೆ ಯೂಟ್ಯೂಬಿಂದ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಹಣ ಬರುತ್ತೆ. ಇದಲ್ಲದೆ ಇವರು ಆರ್ಕೆಸ್ಟ್ರಾಗಳಿಗೆ ಹೋಗಿ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಹಣ ಪಡೀತಾರೆ. ningarajsingadi ಇವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನವರು. ಇವರಿಗೆ ಯೂಟ್ಯೂಬಿಂದ ಐವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ರೂಪಾಯಿ ಹಣ ಬರುತ್ತೆ. ಇದರ ಜೊತೆಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಗಳಿಂದಲೂ ಸಾವಿರಾರು ರೂಪಾಯಿ ಹಣ ಪಡೀತಾರೆ. ಪರಸು ಕೋಲೂರ್ ಜಾನಪದ ಪ್ರೇಮಿ ಪರಸು ಕೋಲೂರ್ ಅವರು ಬಾಗಲಕೋಟೆ ಜಿಲ್ಲೆಯ ಕೋಲೂರು ಗ್ರಾಮದವರು. ಇವರದ್ದು ದಲಿತ ಸಮುದಾಯ. ಉತ್ತರ ಕರ್ನಾಟಕದ ಜಾನಪದ ಲೋಕದಲ್ಲಿ ತುಂಬಾ ಫೇಮಸ್ ಇವರು. ಯೂಟ್ಯೂಬಿಂದ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಹಣ ಪಡೀತಾರೆ. ಒಂದು ಆರ್ಕೆಸ್ಟ್ರಾಕ್ಕೆ ಹೋದರೆ ಮೂವತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಮಾಳು ನಿಪನಾಳ್ ವೀಕ್ಷಕರೇ, ಜಾನಪದ ಲೋಕಕ್ಕೆ ಹೊಸ ಮುನ್ನುಡಿಯನ್ನು ಬರೆದ ಮಾಳು ಅವರು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನವರು. ಇವರು ಯೂಟ್ಯೂಬಿಂದ ತಿಂಗಳಿಗೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಹಣ ಪಡೀತಾರೆ. ಒಂದು ಆರ್ಕೆಸ್ಟ್ರಾಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಹಣ ಪಡೀತಾರೆ. ಬಾಳು ಬೆಳಗುಂದಿ ಸದ್ಯ ಜಾನಪದ ಲೋಕದಲ್ಲಿ ಮಿಂಚುತ್ತಿರುವ ಬಾಳು ಬೆಳಗುಂದಿಯವರು ಹಾವೇರಿ ಜಿಲ್ಲೆಯವರು. ಇವರ ಮೂಲ ಹೆಸರು ಬಾಳೇಶ್. ಜಾನಪದ ಲೋಕದಲ್ಲಿ ಸಖತ್ ಫೇಮಸ್ ಆಗಿ ಯೂಟ್ಯೂಬಿಂದ ತಿಂಗಳಿಗೆ ಎರಡು ಲಕ್ಷ ಹಣ ಪಡೀತಾರೆ ಮತ್ತು ಇವರು ಒಂದೊಂದು ಆರ್ಕೆಸ್ಟ್ರಾಗಳಿಗೆ ನಲವತ್ತು ಸಾವಿರ ರೂಪಾಯಿ ಹಣ ಪಡೀತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ.